ವಾರ್ಡಿನ ಹಿರಿಯರಲ್ಲಿ ಉಗಾದಿ ಹಬ್ಬದ ಪ್ರಯುಕ್ತ ಮಾನ್ಯ ಮಾತೆ ಜವಳಗಿರಿ ನರಸಮ್ಮ ದೇವಿ ಮತ್ತು ಶ್ರೀ ಮಾತೆ ಭಟ್ಕಳ ದುರ್ಗಮ್ಮ ದೇವಿ, ಹಿರಿಯರಾದ ಪರಮ ಪೂಜ್ಯ ರೋಡ್ಕುಂದಿ ಮಾ ಮಾವಸಾಬೂರು ಮತ್ತು ಲಿಂಗಾಯಕ್ಯರಾದ ಶಂಕರಪ್ಪ ತಾತನವರು ಈಗ ಗುಡಿಯ ಪೂಜೆಯನ್ನು ನಾಗಪ್ಪನವರು ಪೂಜೆ ನೆರವೇರಿಸುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಉಗಾದಿ ಹಬ್ಬದ ಪ್ರಯುಕ್ತ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದು ಮತ್ತು ಒಳ್ಳೆ ಸಮಾಜ ವತಿಯಿಂದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಎಲ್ಲರೂ ಈ ಸಾಮೂಹಿಕದಲ್ಲಿ ಬಡವರು ಬಲ್ಲಿದರು ಇದಕ್ಕೆ ಭಾಗವಹಿಸಿ, ಸಾಮೂಹಿಕ ವಿವಾಹಕ್ಕೆ ಭಾಗವಹಿಸಿ ಬಡವರಿಗೆ ಅನುಕೂಲ ಆಗಂತೆ ಇದ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಬಡ ಆ, ಇರ್ತಕ್ಕಂಥ ಸಾಮೂಹಿಕದಲ್ಲಿ ಭಾಗವಹಿಸ್ಬೇಕಂತೇಳಿ ಅವರು ಈ ಕೇಳ್ಕತ್ತ ಉಗಾದಿ ಹಬ್ಬದ ಪ್ರಯುಕ್ತ ಚಲವಾದಿ ವಾರ್ಡಿನ ಹಿರಿಯರಲ್ಲಿ ಎಲ್ಲರೂ ಅದ್ದೂರಿಯಾಗಿ ಈ ಕಾರ್ಯಕ್ರಮ ನೆರವೇರಿಸ ನೆರವೇರಿಸುತ್ತಾ ಮತ್ತೆ ಸನ್ಮಾನ ಕಾರ್ಯಕ್ರಮಗಳನ್ನು, ಪೌರ ಕಾರ್ಮಿಕರನ್ನು ವಿವಿಧ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರಿಂದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಉಗಾದಿ ಹಬ್ಬದ ಪ್ರಯುಕ್ತ ಎಲ್ಲರೂ ಭಾಗವಹಿಸಬೇಕೆಂದು ಅಭಿನಂದಿಸುತ್ತೇನೆ.
ಜವಳಗಿರಿ ನರಸಮ್ಮದೇವಿ ಶ್ರೀ ದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೂ ಈ ವರ್ಷವೂ ಸಾಮೂಹಿಕ ಮದುವೆಗಳು ಹಾಗೂ ಉಡಿ ತುಂಬ ಕಾರ್ಯಕ್ರಮಗಳು ಇರುತ್ತವೆ.
ತಿರುಗಿಸ್ ತಿರುಗಿಸ್ ಆ ಕಡೆ, ಆ ಕಡೆ ತಿರುಗಿಸಿ.
ಆದ್ದರಿಂದ ಸರ್ವ ಭಕ್ತಾದಿಗಳು ಬಂದು ದೇವಿಯ ಪಾತ್ರಕ್ಕೆ ಇದಾಗಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ.
ಶ್ರೀ ಜವಳಗೇರಿ ನರಸಮ್ಮ ದೇವಿ ಮತ್ತು ಭಟ್ರಳ್ಳಿ ದುರ್ಗಮ್ಮ ದೇವಿಯ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ಛಲವಾದಿ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ನಡೆಸುವ ಉದ್ದೇಶ ಏನಂತಂದರೆ, ಇಡೀ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ನಗರದಲ್ಲಿರ್ತಕ್ಕಂಥ ಶ್ರೀ ಛಲವಾದಿ ವಾರ್ಡ್ ಇಪ್ಪತ್ತ್ಮೂರನೇ ವಾರ್ಡಿನಲ್ಲಿರ್ತಕ್ಕಂಥ ಶ್ರೀ ಜವಳಗೇರಿ ನರಸಮ್ಮ ದೇವಿ ಮತ್ತು ಭಟ್ರಳ್ಳಿ ದುರ್ಗಮ್ಮ ದೇವಿಯ ಒಂದು ಯುಗಾದಿ ಹಬ್ಬದ ದಿನದಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರಾ ಮಹೋತ್ಸವವನ್ನು ಸಮಾಜದ ವತಿಯಿಂದ ಹಮ್ಮಿಕೊಂಡಿರ್ತೇವೆ. ಮತ್ತು ಅದರ ಜೊತೆಗೆ ಬಡ ಜನರಿಗೆ ಸಹಾಯ ಸಹಕಾರ ಅನುಕೂಲ ಆಗಲಿ ಎಂಬ ಒಂದು ದೃಷ್ಟಿಯಿಂದ ಸಮಾಜದ ವತಿಯಿಂದ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಮೂಹಿಕ ವಿವಾಹಗಳನ್ನು ಕೂಡ ಒಂದು ಹಮ್ಮಿಕೊಂಡಿದ್ದೀವಿ. ಯಾರಾದರೂ ಈ ಒಂದು ಯುಗಾದಿ ಹಬ್ಬ ದಿನದಂದು, ಜಾತ್ರೆಯ ದಿನದಂದು ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ಯುಗಾದಿ ಹಬ್ಬ ಇರೋದ್ರಿಂದ, ಜಾತ್ರೆ ಇರೋದ್ರಿಂದ ಸಾಮೂಹಿಕ ಲಗ್ನಗಳು ಇರ್ತವೆ. ದಯವಿಟ್ಟು ಯಾರಾದರೂ ಬಡಬಗ್ಗರು ಇಲ್ಲಿ ಮದುವೆಗಳು ಬರ್ಸೋದಿದ್ರೆ ಬರ್ಸ್ಬೇಕಂತೇಳಿ ಇವತ್ತಿನ ಒಂದು ಕಾರ್ಯಕ್ರಮವನ್ನ, ಈ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಬಡವರಿಗಾಗಿ ಬಹಳಷ್ಟು ಅನುಕೂಲಕರ ರೀತಿಯಿಂದ ಎಲ್ಲ ನಾವು ಬಟ್ಟೆಗಳನ್ನು ಕೊಡೋದಾಗ್ಲಿ, ತಾಳಿಗಳನ್ನು ಕೊಡೋದಾಗ್ಲಿ, ಮತ್ತು ಎಲ್ಲ ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಬಡವರಿಗೆ ಅನುಕೂಲ ಆಗಲಿ ಎಂಬ ದೃಷ್ಟಿಯಿಂದ ಒಂದು ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೀವಿ. ಇದು ಇನ್ನಷ್ಟು ಮಟ್ಟಿಗೆ ಹೆಚ್ಚಿನ ಪ್ರಚಾರ ಆಗಲಿ ಎಂಬ ಉದ್ದೇಶದಿಂದ, ಈ ಮದುವೆಗಳು ಬರ್ಸೋರಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಉಗಾದಿ ಹಬ್ಬದ ದಿನದಂದು ಶ್ರೀ ಜವಳಗೇರಿ ನರಸಮ್ಮ ದೇವಿ ಮತ್ತು ಭಟ್ರಳ್ಳಿ ದುರ್ಗಮ್ಮ ದೇವಿಯ ಬೆಳಗ್ಗೆ ಐದು ಮೂವತ್ತಕ್ಕೆ ಆರಾಧನೆ ಮತ್ತು ಅಭಿಷೇಕ ಇರುತ್ತದೆ. ಅದರ ಜೊತೆಗೆ ಹನ್ನೊಂದು ಗಂಟೆಗೆ ಮಡಿತೇರು ಎಳೆಯುವಂತ ಕಾರ್ಯಕ್ರಮ ಇರುತ್ತದೆ. ಅದಾದ ನಂತರ ಮುತ್ತೈದ ಮಹಿಳೆಯರಿಗೆ, ಹೆಣ್ಣು ಮಕ್ಕಳಿಗೆ ಉಡಿ ತುಂಬುವಂತ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀವಿ. ಅದಾದ ನಂತರ ಸಾಮೂಹಿಕ ಲಗ್ನಗಳು ಇರ್ತದೆ. ಆ ಸಾಮೂಹಿಕ ಲಗ್ನಗಳು ಮುಗಿದ ನಂತರ ಪ್ರಸಾದ ವ್ಯವಸ್ಥೆ ಇದೆ. ಎಲ್ಲ ಬಂದಂತ ಭಕ್ತಾದಿಗಳು ಪ್ರಸಾದ ಸ್ವೀ ಪ್ರಸಾದ ಸ್ವೀಕರಿಸಿ ತದನಂತರ ಐದು ಮೂವತ್ತಕ್ಕೆ ಮಹಾರಥೋತ್ಸವ ಜರುಗ್ತಾ ಇದೆ, ಅಮ್ಮನ ರಥೋತ್ಸವ. ಅದಾದ ನಂತರ ಇಲ್ಲಿ ಜನರಿಗೆ ಮನರಂಜನೆ ನೀಡಲಿಕ್ಕಾಗಿ ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಛಲವಾದಿ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ, ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಭಾಗವಹಿಸಿ ಈ ಜಾತ್ರಾ ಮಹೋತ್ಸವನ್ನ ಬಹಳ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ಭಕ್ತ ವೃಂದಗಳಲ್ಲಿ ಮತ್ತು ಈ ಒಂದು ಎಲ್ಲ ಸುತ್ತಮುತ್ತ ಹಳ್ಳಿಯ ಜನರಿಗೆ ಈ ಯುಗಾದಿ ಹಬ್ಬದ ಒಂದು ಪ್ರಯುಕ್ತ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮಹೋತ್ಸವದ ಅಂಗವಾಗಿ ನಾವು ಸಾಯಂಕಾಲ ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜದ ಹಿರಿಯರು ಈ ಸಮಾಜಕ್ಕಾಗಿ ಬಹಳಷ್ಟು ಶ್ರಮ ಪಟ್ಟಿದ್ದಂಥ ಹಿರಿಯರಿಗೆ ಮತ್ತು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ನೌಕರಿ ಮಾಡ್ತಕ್ಕಂಥವ್ರಿಗೆ, ಯಾಕಂದ್ರೆ ನಮ್ಮ ಸಮಾಜದವರಿಗೆ ನಮ್ಮ ವೇದಿಕೆಗಳಲ್ಲೇ ಗುರುತಿಸ್ಬೇಕು, ಬೇರೆ ಯಾರು ಗುರುತಿಸಕ್ ಆಗಲ್ಲ. ಹಾಗಾಗಿ ಅದ್ರ ಜೊತೆಗೇನೆ ನಮ್ಮ ಸಮಾಜನೇ ಇಡೀ ಊರನ್ನೇ ಸ್ವಚ್ಛಗೊಳಿಸ್ತಕ್ಕಂಥ ಪೌರ ಕಾರ್ಮಿಕರು ಕೂಡ ಬಹಳಷ್ಟು ಜನರಿದ್ದಾರೆ ನಮ್ಮ ಸಮಾಜದಲ್ಲಿ. ಅಂಥವರಿಗೆ ಕೂಡ ಈ ಸಮ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನವನ್ನ ಮಾಡಲು ನಿಶ್ಚಯ ಇಚ್ಛಿಸಿರುತ್ತೇವೆ. ಆ ಕಾರಣ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರಿಗೆ ಗುರುತಿಸುವಂತ ಕೆಲಸ ಆಗ್ಬೇಕು. ಅದ್ರ ಜೊತೆಗೆ ಸಮಾಜದ ಹೆಸರು ಕೂಡ ಬೆಳಿಬೇಕು. ಅದ್ರ ಜೊತೆಗೆ ಮತ್ತು ದೇವಿ ಜವಳಗೇರಿ ನರಸಮ್ಮ ದೇವಿ, ಭಟ್ರಳ್ಳಿ ದುರ್ಗಮ್ಮ ದೇವಿ ಆಶೀರ್ವಾದ ಎಲ್ಲರಿಗೆ ಸಿಗ್ಬೇಕು. ಆ ಒಂದು ಜಾತ್ರೆಯನ್ನ ಬಹಳ ಅದ್ದೂರಿಯಾಗಿ ಆಚರಿಸ್ಬೇಕನ್ನೋ ಒಂದು ದೃಷ್ಟಿಯಿಂದ ಇವತ್ತು ಸಮಾಜದ ವತಿಯಿಂದ ಎಲ್ಲರಿಗೆ ಆ ಅಭಿನಂದನೆಗಳನ್ನು ತಿಳಿಸಿ ಈ ಜಾತ್ರಾ ಮಹೋತ್ಸವದ ಮಾಹಿತಿ ವಿವರಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿ ಬಯಸ್ತೇನೆ.
ನಾವು ಸಮಾಜದ ವತಿಯಿಂದ ಈ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿದ್ದೇವೆ. ಆದುದರಿಂದ ಗಂಗಾವತಿ ನಗರದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಯಾವುದೇ ಜಾತಿಯವರಾಗಲಿ ಬಡ ಬಡ ಜನರು ಬಂದು ನಮ್ಮ ಈ ಟ್ರಸ್ಟ್ ಜವಳಗೇರಿ ನರಸಮ್ಮ ಭಟ್ರಳ್ಳಿ ದುರ್ಗಮ್ಮ ದೇವಿಯ ಟ್ರಸ್ಟು ವತಿಯಿಂದ ತಾವು ನೋಂದಣಿ ಮಾಡಿಸ್ಕೊಳ್ಬೇಕು, ಬರೆಸ್ಕೊಳ್ಬೇಕು. ಬರೆಸ್ಕೊಂಡು ನಮ್ಮ ಸಮಾಜದ ವತಿಯಿಂದ ಪ್ರತಿ ವರ್ಷದಂತೆ ಏನು ಕಾರ್ಯಕ್ರಮ ನೆರವೇರಿಸ್ತೀವಿ, ಅದಕ್ಕೆಲ್ಲರೂ ಪ್ರೀತಿಯಿಂದ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಸಾಕಪ್ಪ ದಸರಾ.